ಅಯ್ಯೋ, ಏನೋ ಗಾಚಾರ ಇವತ್ತು. ಅಲ್ಲಲ್ಲೇ ಕತ್ಗಾಗಷ್ಟು ವಯಸ್ಸಾಗದೆ ಒಂದು ಲೋಟ ಕಾಫಿ ಮಾಡಕ್ಕೆ ಬರಲ್ಲ ನಿಂಕ? ನಿನ್ನ ಮಕ್ಕ ಅಷ್ಟು ಬೆಂಕಿ ಹೋಗು. ಅಯ್ಯಯ್ಯ, ನೋಡ್ತಾ ಇದ್ರೆ ಹಂಗೆ ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ಓದಿಬೇಕು ಅನ್ಸ್ತದ ನೋಡಿ ನಿಂಕ. ಅಲ್ಲ, ಬಿಸಿನೀರಲ್ಲೇ ತಣ್ಣೀರಕ್ಕ ಕಾಫಿ ಪುಡಿ ಸಕ್ಕರೆ ಬಡ್ಕೊಂಬಂದಿದ್ಯಲ್ಲ, ಹಾಲು ಹಾಕೊಂಡು ಅದನ್ನ ಬಟ್ಲಕ್ಕೆ ಹಾಕಿ ಕುದಿಸಿ ಎತ್ಕೊಂಬರ್ಬೇಕು ಅಂತ ಗೊತ್ತಾಗಲ್ಲ ನಿಂಕ? ನಮ್ಮಪ್ಪನ ಗುಂಡಪ್ಪ ನಂಗೆ ಹೇಳೇ ಇಲ್ಲ. ಏಯ್, ಎತ್ಕೊಂಡೋಗೆ ಎತ್ಕೊಂಡೋಗಿ ಇದನ್ನ. ನೀನು ಅಕ್ಕ ಅಷ್ಟು ಬೆಂಕಿಕ್ತು. ಮಾವು ಕಾಪಿ ಮಾಡ್ಕೊಂಡ್ ಕೊಟ್ನಿ ತಾನೇ, ಕುಡಿಬೇಕು ತಾನೇ? ಹಾ, ಏನೋ ಗಳಾಸ್ ತೆಗೆದು ನನ್ನ ಮಕ್ಕ ಆಗ್ತಾ ಇದೀಯ ನೀನು? ನ್ಯಾಯವಾಗಿ ಕಾಪಿ ಒಂದು ಲೋಟ ಮಾಡ್ಕೊಂಬಂದು ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಿಂಗೆ ಗಾಶ ಬಿಡಿಸ್ಬಿಡ್ತೀನಿ ನೋಡು. ಓಲೆ ಮುದುಕಿ, ಈ ಸ್ನೇಹಿ ಹತ್ರ ನೀನು ಚಾಲೆಂಜ್ ಮಾಡ್ತಾ ಇದೀಯಾ? ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು, ನಿನ್ನಂತೂ ಸುಮ್ಮನೆ ಬಿಡಲ್ಲ. ಗಳಾಸ್ನ ಎತ್ತಿ ನನ್ನ ಮುಖಕ್ಕೆ ಹಾಕ್ತಾ ಇದೀಯ ನೀನು? ಅಲ್ಲ, ಇಷ್ಟು ವಯಸ್ಸಾಗದೆ ಒಂದು ಲೋಟ ಕಾಪಿ ಇಕ್ಕಕ್ ಬರಲ್ಲ ನಿಂಕ? ಹಾ, ಕಾಪಿ ಇಕ್ಕಕ್ ಬರಲ್ಲ ನಿಂಕ? ಮಕ್ಕಷ್ಟು ಬೆಂಕಿತ್ತು ಹೋಗು. ಅಯ್ಯೋ ಬರ್ರಮ್ಮ, ಬರ್ರೆ ಬರ್ರೆ. ಇವ್ರು ಒಟ್ಟೂರ್ದೋಗ ಯಾವ್ದೋ ತಂದು ಕಟ್ಬಿಟ್ರು ನನ್ನ ಮಗನ್ಕ. ಒಂದು ಲೋಟ ಕಾಫಿ ಮಾಡಕ್ ಬರಲ್ಲ, ಒಂದು ಅನ್ನ ಮಾಡಕ್ ಬರಲ್ಲ, ಒಂದು ಸಾರು ಮಾಡಕ್ ಬರಲ್ಲ, ಏನೇನು ಮಾಡಕ್ ಬರಲ್ಲ. ಇವಳು ಅಟ್ಟೆ ಊರ್ದೋಗ ಹೋಗು, ಇವಳ ಹತ್ರ ಹೇಗೋದ್ ಬಂದದ್ ನಂಕ. ಅಯ್ಯೋ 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 ಅಯ್ಯೋ, ನೋಡ್ದ, ಇನ್ನೂ ಅಡ್ಗೆನೇ ಮಾಡಿ ಇವಳು ತಲೆ ಮೇಲೆ ಕುಕ್ಕಿಲ್ಲ. ನಾನು ಆವಾಗೆ ಬೀದ ಕುತ್ಕೊಂಡು ಹೋಗ್ಬಿಡ್ತಾ ಇರೋದು ಇವಳು. ಹಾ, ಇವಳು ಅಟ್ಟೂರ್ದೋಗ ಹೋಗು, ಇವಳು ಮಕ್ಕಷ್ಟು ಬೆಂಕಿತ್ತು. ಬೆಳಗ್ಗೆ 11 ಗಂಟೆಗೆ ಎದ್ದೇಳ್ತಾಳೆ. ಹ್ಞೂ, 12 ಗಂಟೆ ಆಗಿದೆ, ಇವಾಗ ಕಾಫಿ ನೀರು ಕೊಟ್ಟವಳೆ. ಇವಳು ಎಂಥ ಸಂಸಾರಿ ಹೆಂಗ್ಸಿರ್ಬೇಕು? ಏನು ತಾತನಿನ್ನ ಬಂದೇ ಇಲ್ಲ. ಹಾಂ, ಆವಾಗೆ ಸರೋಜಮ್ಮನೆಲ್ಲ ಹೋದ್ರು, ಆಮೇಲೆ ಗುಂಡಪ್ಪನು ಹೋದ್ ನಿಂಗೆ ಊರಕ್ಕ. ತಾತ ಯಾಕೆ ಇವತ್ತು ತಾತ ಹತ್ರಕ್ಕೆ ಬಂದಿಲ್ಲ? ಹಾಂ, ಎಲ್ಲ ಹೋದ್ನಾ ಹೆಂಗೆ? ಅಯ್ಯೋ, ಈ ಗುಂಡಪ್ಪನ ಬರ್ತಾವನೆಲ್ಲ ನೋಡ್ಬಿಟ್ಟು ನೋಡ್ಬಿಟ್ಟು ನನ್ನ.
ಏಯ್ ನಿಂತ್ಕ.
ಓ ಮುಂಚೆ ಮರ್ದಾಯನ್ಮ, ಓ ಮುಂಚೆ ಎಲೆ ಆಯನ್ಮ, ಓ ಮುಂಚೆ ಕಾಯನ್ಮ, ಮುಂಚೆಕಾಯಿ ಮರ ಆಯನ್ಮ.
ಏನು ಮಾಡ್ತಾ ಇರೋದು ಇವಳು?
ಓಂ ಹುಂಚೆ ಮರಾಯ ನಮಃ, ಓಂ ಹುಂಚೆ ಬೇರಾಯ ನಮಃ, ಓಂ ಹುಂಚೆ ಕೊಂಬೆಯಾಯ ನಮಃ, ಓಂ ಓಂ ಹುಂಚೆ ಮರಾಯ ನಮಃ.
ಲೇ, ಯಾವಳು ಚರಂಡಿ?
ಓಂ ಗಂಧ ಗಾಳಿಯಾಯ ನಮಃ, ಓಂ ಸಾಮ್ರಂಗಡ್ಡಿಯಾಯ ನಮಃ, ಓಂ ಹೂವಾಯ ನಮಃ, ಓಂ ಮರಾಯ ನಮಃ, ಓಂ ಗಾಳಿಯಾಯ ನಮಃ, ಓಂ ನೀರಾಯ ನಮಃ.
ಓಂ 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 ಭೀಮ್ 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 ಓಂ ಚೀಂ ಮಂತ್ರಗಾಳಿಯ ನಮಃ, ಓಂ ಮಂತ್ರಗಾಳಿಯ ನಮಃ.
ಏ ಏನದು, ಏನು ಮಾಡ್ತಾ ಇದ್ ನೀನಿಲ್ಲೇ?
ಓ ಅಂಕಲು, ನೀನಾ ಅಂಕಲು? ಏನ್ ಅಂಕಲು?
ಅಂಕಲ್ಲು ಹಂಗಂದ್ರೇನೆ?
ಅಂಕಲು ಏನ್ ಅಂಕಲು?
ಓ ಅಂಕಲ್ಲ.
ಹ್ಞೂ ಅಂಕಲು, ಏನ್ ಅಂಕಲು ಇಲ್ಲಿ ಸಮಾಚಾರ?
ಇದು ನಮ್ದು ದಾರಿ, ನಾವು ದಿನ ತೋಟದಕ್ಕೆ ಹೋಗೋದು ಬರೋದು ಹೋಗೋದು ಬರೋದು. ಹ್ಞೂ ನಮ್ದು ಇದು ದಾರಿ. ನೀನೇನು ಮಾಡ್ತಾ ಇದೀಯ ಇಲ್ಲಿ?
ನಾನು ಸುಮ್ಮನೆ ಮರಕ್ಕೆ ಪೂಜೆ ಮಾಡ್ತಾ ಇದ್ದೀನಿ. ಹ್ಞೂ, ಮರಕ್ಕೆ ಪೂಜೆ ಮಾಡಿದ್ರೆ ದಿನಕ್ಕೊಂದು ಬಂಗಾರ ನಾಣ್ಯ ಕೊಡ್ತದಂತೆ ಮರ, ಅದಕ್ಕೆ ಪೂಜೆ ಮಾಡ್ತಾ ಇದ್ದೀನಿ.
ಬಂಗಾರ ನಾಣ್ಯ ಕೊಡ್ತದಂತೆ?
ಹ್ಞೂ, ದಿನಕ್ಕೊಂದು ಬಂಗಾರ ನಾಣ್ಯ ಕೊಡ್ತದಂತೆ, ಅದಕ್ಕೆ ಪೂಜೆ ಮಾಡ್ತಾ ಇದ್ದೀನಿ. ಅಯ್ಯೋ ಯಪ್ನಿ, ತಪ್ಸ್ಕೊಂಡ್ರೆ ಸಾಕಮ್ಮ, ಮೆದ್ಲಿಕ್ಕೆ ಕೈ ಹಾಕ್ಬಿಡ್ತಾನೆ.
ಯಾರೋ ಹೇಳಿದ್ದು ನಿಂಕ ಬಂಗಾರ ನಾಣ್ಯ ಕೊಡ್ತದೆ ಅಂತ?
ಜ್ಯೋತಿಷಿ ಹೇಳ್ತಾರಲ್ಲ, ಗುರುಗಳು ಶಾಸ್ತ್ರ ಎಲ್ಲ ಹೇಳ್ತಾರಲ್ಲ, ಅವ್ರು ಹೇಳಿದ್ದು. ನಿಮ್ಮೂರಾಗ ಯಾವ್ದನ ಹಳೇದು ಹುಂಚ ಮರ ಇದ್ರೆ ಆ ಹುಂಚ ಮರಕ್ಕ ಪೂಜೆ ಮಾಡಮ್ಮ, ದಿನಾಲು ಒಂದೊಂದು ನಾಣ್ಯ ಕೊಡ್ತದೆ ಬಂಗಾರದ ನಾಣ್ಯ ಅಂತ ಹೇಳ್ತು.
ಓ ಅದಕ್ಕೆ ನೀವು ಪೂಜೆ ಮಾಡ್ತಾ ಇರೋದು?
ಹ್ಞೂ, ಅದಕ್ಕೆ ಪೂಜೆ ಮಾಡ್ತಾ ಇರೋದು ನಾನು. ಇವಾಗ ಪೂಜೆ ಮಾಡ್ಬಿಟ್ಟು ನಾಳೆ ಬೆಳಗ್ಗೆ ಮರದ ಹತ್ರ ಬಂದ್ರೆ ಒಂದು ಕಾಸು ಬಿದ್ದಿರ್ತದೆ, ಬಂಗಾರ ಕಾಸು.
ಹೌದಾ? ಹ್ಞೂ ಸರಿ ಸರಿ ಬಿಡು.
ಚಿತನ ಏನ ಮಾಡ್ತಾ ಇದೀಯ? ಇವಳು ಏನು ತಳಂದಿ ಏನೋ ನಿನ್ ತಲೆ ಮೇಲೆ ತಳ್ಳತ್ತಾವಳೆ.
ಏ ಸರಸ್ವತಿ ಬೈಲ್ ಬೈಲಿ.
ಲೇ ಏನೇ ಮಾಡ್ತಾ ಇದೀಯ ದಿಲೀಪ್ ಮುಂದೆ?
ಹಾ, ಏನು ಮಾಡ್ತಾ ಇಲ್ಲ ಅತ್ತೆ.
ಲೇ ಯಾಕೆ ಹಂಗೋರತಾ ಇದೀಯಾ?
ಹಾ, ಕೆಲಸ ನಂಕ ಓದ್ತೀನಿ.
ಸರಸ್ವತಿ
ಏನೋ ತಿತನ?
ಅದೇ ಹುಂಚೆ ಮರ್ಕ ಪೂಜೆ ಮಾಡಿದ್ರೆ ದಿನ ಒಂದೊಂದು ಬಂಗಾರ ಕಾಸು ಕೊಡ್ತಾರಂತೆ.
ಯಾರು ತೊಡೋದು?
ದೇವ್ರು ದೇವ್ರು ಹುಂಚೆ ಮರಕ್ಕೆ ಪೂಜೆ ಮಾಡಿದ್ರೆ ಬಂಗಾರ ಕಾಸು ಕೊಡ್ತಾರಂತೆ.
ಹೌದಾ? ಯಾರ ತಿತನ ಹೇಳಿರೋದ್ ನಿಂತ?
ಅವಳೇ ನಿಮ್ಮ ಚರಂಡಿ.
ಅವಳ್ಕ ಯಾರು ಹೇಳಿರಂತೆ?
ಅವಳ್ಗ ಯಾರೋ ಸ್ವಾಮಿಗಳು ಹೇಳಿದ್ರಂತೆ.
ಹೌದಾ? ಹಂಗಾರೆ ನಾನು ನೀನು ಪೂಜೆ ಮಾಡೋದೇನ? ಎಲ್ ತಾತು ಬರ್ತದೆ, ನಿಂಗೊಂತಾತು ನಂಗೊಂತಾತು.
ಹ್ಞೂ ಸರಿ ಆಯ್ತು ಮಾಡೋಣ ಬಿಡು.
ಏನ್ ಮಾಡ್ತಾ ಇರೋದು ಇವ್ರಿಬ್ರು?
ಲೇ ಅಶಂಕರ ಬರ ಇಲ್ಲಿ ಬರ ಇಲ್ಲಿ.
ಏನ್ ಮಾಡ್ತಾ ಇದ್ದೀರಪ್ಪ?
ಯಾಕ ಡ್ಯೂಟಿಗೆ ಹೋಗಿಲ್ಲೇನಾ?
ಇಲ್ಲ, ಬುಧವಾರದಿಂದ ಓದ್ತೀನಿ. ಏನ್ ಮಾಡ್ತಾ ಇರೋದತ್ತೆ?
ಅತ್ಯಂತಡ ಉಂಟೆ ಮಾಡಕ ಪೂಜೆ ಮಾಡಿದ್ರೆ ಬಂಗಾಳ ಕಾತು ಕೊತ್ತಾರಂತೆ ಉಂಟೆ ಮಾಡ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಇಬ್ರು ಮಾರೋಣ ಅಂತ. ನೀನು ಮಾರೋ, ನಿಂಗೊಂತಾತು ನಂಗೊಂತಾತು, ಆಮೇಲೆ ನಮ್ ತಿತ್ತ ನಿಂಗೊಂತಾತು.
ಲೇ ಯಾಕ ಸರಸ್ವತಿ ನನ್ನ ಕಾಸು ನಿನ್ನ ಕಾಸು ಎರಡು ಕಾಸು ಅವನಿಗೆ ಕೊಟ್ಬಿಡನೆ.
ಒಬ್ಬರ ಕಲ್ಲಿರ ಎಲ್ಲೂ ತಾತು ನಿಂಗೆ ಕೂತು ಬಿಟ್ಟಿದೆ, ಮೂರ್ ತಾತು ನಿಂಗೆ ಆತದೆ. ಅಯ್ಯೋ ತಿತ್ತನ ನೋಡ್ತಿತ್ತನ ಪಾಪ ಅಲ್ಲಿತಾವ್ ನಾನು ತಿತ್ತನ.
ಲೇ ಯಾಕ ಅಳ್ತಾ ಇರೋದು?
ಯಾಕ ಅತ್ಯಂತಡ ಅಳಿತಾ ಇದ್ದೇನೆ ನೀನು?
ನಿಮ್ಮನ್ನ ಅರ್ಥ ಮಾಡ್ಕೊಂಡಿರ, ನಾನು ಏನೇನೋ ಮಾತಾಡ್ಬಿಟ್ನಿ. ನೀವೆಂಥವ್ರು ಅಂತ ನಂಗೆ ಗೊತ್ತಾಗಿಲ್ಲ.
ಅಯ್ಯೋ ಇವ್ರು ಪಾಸ್ಗುಳ ಯಾಕ ಏನಾಯ್ತಾ? ನಾವೇನ ಮಾಡಿದ್ರಿ?
ಲೇ ಅತ್ಯಂತಡ ಯಾಕ ಮದ್ವೆ ಆಗಿಲ್ಲ ಅಂತ ಅಳ್ತಾ ಇದ್ದೇನಾ? ನೋರಪ್ಪ, ಒಬ್ಳೇ ಮಗಳು ಅಂತ ನಾನು ಸುಮ್ಮನೆ ಆಗೋಗ್ಬಿಡ್ತೀನಿ. ಇನ್ನೊಂದು ಮಗು ನಾನು ಆಯಿಡಿದ್ದೆ ನಿಂಗೆ ಕೊಟ್ಟು ಮದುವೆ ಮಾಡ್ಬಿಡ್ತಾ ಇದ್ನಲ್ಲ ಒಂದೇ ಮನೆಕ, ಎಂತ ತೆತ್ತಾಯ್ತು ಅದು ತಿಂತಡ.
ಓ ಎಲೆ ಅಲ್ಲಿ ಮುಂಚೆ ಬರ್ಲಿ ಒಂದು ಎಳ್ಕಡೆ ಹೇಳ್ತೀನಿ, ಇವ್ನು ಸರಿಯಾಗಿ ತಿರ್ತೀನಿ. ಏನೋ ಗೊಳ ಅಂತ ಹೇಳ್ತಾವನ ಅವ್ನು. ಬೆಳಗ್ಗೆನ ಕೆಲ್ಸಕ್ಕೆ ಹೋದ್ನ, ಇವ್ನು ಕೆಲ್ಸಕ್ಕೆ ಹೋಗ್ದಿರ ಇಲ್ಲಿ ಮನೆಗೆ ಬಿದ್ದವನೆ. ಏಯ್ ಯಾಕೆ ಅಳ್ತಾ ಇರೋದು? ಯಾಕೆ ಅಳ್ತಾ ಇರೋದು?
ನೀವೇನೋ ದೊಡ್ಡ ಸಾಚಾಗಳು ಅಂತ.
ಏನೋ ದೊಡ್ಡ ತಾತ ಅಂಗಂಡಿಡೇನ?
ಏನಿಲ್ಲ, ನನ್ನ ಜೀವನ ಹಾಳಾಗೋಯ್ತು.
ಯಾಕ ಯಾರೇನ ಮಾರಿದ್ರು ಅದು ತಿಂತಡ ಹಿಂಗಲ್ಲಿತ ಯಾಕ? ಹಾಗೋಗ ನಮ್ ಲಪ್ಪನ್ ಬತ್ತಾಳಲ್ಲಪ್ಪ.
ಏನ್ ಮಾಡ್ತಾ ಇದ್ರಮ್ಮ ಇಲ್ಲಿ?
ನಾವು ಉಂಡೆ ಮಾಡಕ ಪೂಡೆ ಮಾಡಕ ಬನ್ನಿರಿ.
ಅಣ್ಣ,
ಅಯ್ಯೋ, ಇವನು ಯಾವ ಇವನು ಗಂಡಸಾಗಿ ಹೇಳ್ತಾವ ಇವನು? ಲೇ, ಯಾಕೆ ಹೇಳ್ತಾ ಇರೋದ?
ಅಣ್ಣ, ಹುಂಚ ಮರಕ್ಕೆ ಪೂಜೆ ಮಾಡಕ್ ಬಂದವ್ರಂತ ಇಬ್ರು.
ಬುದ್ಧಿವಂತಪ್ಪ ನಿಮ್ಮ ಅಪ್ಪನೂ ನಿಮ್ಮ ಅತ್ತೆ ಅಂತ ಹೆಣ್ಣು ಬೇಕು ಅಂತ ಕೃಷ್ಣ ಪರಮಾತ್ಮನ ಹತ್ರ ವರ ಬೇಡಿದ್ಯಲ್ಲ ಸ್ವಾಮಿ ನೀನು. ಅನ್ಭೋಗ್ಸು ಅನ್ಭೋಗ್ಸು. ನಾನು ಇವ್ರು ಹುಟ್ಟದಾಗಿಂದ ಅನ್ಭೋಗ್ಸಿದ್ದೀನಿ, ನೀನು ಇನ್ನು ಮುಂದೆ ಅನ್ಭೋಗ್ಸು. ಹ್ಞೂ, ಅದೇನೋ ಹೇಳ್ತಾರಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬರಿಲ್ಲ ಅಂತ. ನೀನು ಮಾಡಿರೋದು ನೀನೇ ಅನ್ಭೋಗ್ಸ್ಬೇಕು. ಏ, ಯಾರು ಹೇಳಿದ್ದು ಹುಂಚ ಮರಕ್ಕೆ ಪೂಜೆ ಮಾಡಿದ್ರೆ ಕಾಸು ಬೀಳ್ತದೆ ಅಂತ?
ಇವಳ ನಮ್ ತೆಳಂದೆ.
ಅಲ್ಲ, ಎಲ್ಲಾನ ನೋಡಿದ್ದೀರಾ ಹುಂಚ ಮರಕ್ಕೆ ಪೂಜೆ ಮಾಡಿದ್ರೆ ಕಾಸು ಬೀಳ್ತದೆ ಅಂತ? ಯಾರು ಕಾಸು ಕೊಡೋರು? ದೇವ್ರಪ್ಪ, ದೇವ್ರು ಕೊಡೋದು. ಏ ನನ್ನ ಮಗನೇ, ನಿಂಕ ಬುದ್ಧಿ ಅದೇನಾ? ನಿಂಕ ತಂಗಿಗೆ ಬುದ್ಧಿ ಹೇಳ್ಬೇಕಾ ನೀನು? ಇವಾಗೆಲ್ಲನೂ ಕಾಲ ಇಷ್ಟು ಮುಂದುವರ್ದದೆ, ಹುಂಚ ಮರದಾಗಿಂದ ಕಾಸು ಬೀಳ್ತದೆ ತಿಕ್ಕಲ್ ನನ್ನ ಮಗನೇ. ಯಾವ ನೀನು ಕೆಲ್ಸಕ್ಕೆ ಬರ್ದನು? ಯಾವ ನೋಡ್ಕೊಂಡು ಮಾತಾಡಯ್ಯ, ಏನ ಹೆಂಗ್ ಮಾತಾಡ್ತೀಯಾ? ಅವಳು ಹೇಳಿರೋದು ಶರಂಡಿ, ಹ್ಞೂ ಕಾಸು ಬೀಳ್ತದೆ, ನಾನು ಅದಕ್ಕೆ ಪೂಜೆ ಮಾಡ್ತಾ ಇದ್ದೀನಿ ಅಂತ. ಓ, ಏನು ತಿಕ್ಕಲಾನು ಗಿತ್ಲಾನು ಅಂತ ಇದೆಯಾ? ಯಾಕ ಹೆಂಗದ ಮೈಕ?
ಅಣ್ಣ, ನನ್ನ ಜೀವನ ಎಲ್ಲ ಹಾಳಾಗೋಗ್ಬಿಟ್ಟಲ್ಲಣ್ಣ.
ಮುಚ್ಚು ಬಾಯಿ, ಮುಚ್ಚು ಬಾಯಿ. ಹತ್ತಿದೆ ಅಂದ್ರೆ ಬೀಳ್ತಾವೆ ಏಟುಗಳು. ನೋಡ್ದಾ ನಿಮ್ಮ ಅತ್ತೆನೂ ನಿಮ್ಮ ಅಪ್ಪನು ಎಷ್ಟು ಬುದ್ಧಿವಂತರು.
ಅಣ್ಣ, ನನ್ನ ಕಷ್ಟನ ಯಾರ ಹತ್ರ ಹೇಳ್ಕೊಂಡ್ಲಣ್ಣ?
ಯಾರತ್ರ ಹೇಳ್ಕೊಂಬೇಡ. ಮಾಡಿದ್ದುಣ್ಣ ಮಾರಾಯ. ಉಪ್ಪು ತಿಂದ ಮೇಲೆ ಒಂದು ಗಳಾಸ್ ನೀರು ಕುಡಿಬೇಕು. ನೀನು ಕುಡಿಯಂಗೂ ಇಲ್ಲ ಬಿಡು, ಆ ಉಪ್ಪನ್ನ ಬಾಯಾಗೆ ಇಕ್ಕೊಬೇಕು ಇನ್ನು ಜೀವನ ಪರ್ಯಂತ. ಏಯ್, ಏನಕ್ಕಮ್ಮ ನೀನು ಈ ಕಡೆಗೆ ಬಂದಿರೋದು?
ಇದು ಕಡುಬು ಕಡಿಬೋಡು ಬೇಕು ನಂಕ, ಅದಕ್ಕೆ ಬಂದಿದ್ದೀನಲ್ಲಪ್ಪ.
ಅಕ್ಕರ್ ಬೇಲ್ ಸ್ವಲ್ಪ ಮನೆ ಹತ್ರ ಇತ್ತಲ್ಲ ಗಿಡ.
ಗಿಡಲೆಲ್ಲ ಒಣಗೋಗಿದ್ದಾವಂತೆ. ಹ್ಞೂ, ಲಮ್ಮನ್ ಎಲ್ಲಿರೋದು?
ಸರಿ ಹೋಗು, ಕಿತ್ಕೊಂಡ ಹೋಗು, ಮನೆಗೆ ಹೋಗು. ಲೈ ನಡಿ, ಆ ತೋಟದ ಹತ್ರ ಕೈ ಏನ ಮಾಡ್ತಾ ಇದೆಯಾ ಇಲ್ಲಿ? ನಾನು ಏನನ ಮಾಡ್ತೀನಿ, ನಿನ್ ಕ್ಯಾಕ ಹೇಳು, ನನ್ನ ಇಷ್ಟ. ನೀನು ನನ್ನನ್ನೇನು ಕೇಳಬೇಕಾಗಿಲ್ಲ. ನೋಡ್ತೇನಾ ನೋಡ್ದೇನ ಅವನ್ನೇನ ಮಾತಾಡ್ಸೋಕ್ಕಾಗ್ತದೇನ ನಾನು? ನೋಡ ಹೆಂಗೆ ಮಾತಾಡ್ತಾನೆ, ಹೆಂಗೆ ಮಾತಾಡ್ತಾ ಇದ್ದೀನಿ, ಇರೋದೇ ಮಾತಾಡ್ತಾ ಇರೋದು. ನಾನು ಹುಂಚಿ ಮಾರಕ್ಕೆ ಪೂಜೆ ಮಾಡ್ತೀನಿ. ಇವಾಗ ಏನು ನಿಂಕ ಬಾಧೆ? ಏನು ಹೇಳಿ ನಿಂಕ ಬಾಧೆ?
ಅಪ್ಪ, ನಿನ್ ಕೈ ಮುಗಿತೀನಿ, ಕದಿರಿರೋ. ಯಾಕೋ ಈ ಕಾಟ ಕೊಡ್ತಾ ಇದೀಯ ನಮ್ಕ?
ಲೇ, ನಿಂಕ್ಯಾಕ ಕಾಟ ಕೊಡ್ತಾ ಇದ್ದೀನಿ? ನಿಂಕೇನು ಕಾಟ ಕೊಡ್ತಾ ಇದ್ದೀನಿ? ನೀನು ಬಾಯಿ ಮುಚ್ಕೊಂಡಿರಾ?
ಲೇ, ಅಲ್ಲಿ ಬರ ಕಲ್ಲಿರ ಎಲ್ಲ ಹೋಗ್ಕಲ್ಲೆ. ಹ್ಞೂ, ಅಲ್ಲಿ ಬರ. ನಿಂಕ ಮಡುವೆ ಮಡುವೆ ಇಲ್ಲ ಅಂತ ತಾನೇ ನೀನು ಅಲ್ಲಿ ತರದು. ಏನ್ ಮಾಡೋಡಪ್ಪ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲ ಅಂದ್ರೆ ಇನ್ನ ಒಂದು ಹೆಣ್ಣು ಮಗು ಎತ್ತಿಡ್ತಾ ಇದ್ನಿ ನಾನು. ಹ್ಞೂ, ಎತ್ತಿಪ್ಪಿತಾ ಇದ್ನಿ ನಿಂಗೆ ಕೊರಕ್ಕ ಮಡ್ತೋಗ್ಬಿಟ್ಟಿದ್ದೀನಿ ಆದಿತ್ಯಂತ ನಿನ್ನ. ನಿಮ್ಮ ನಗು ಮಮ್ಮಿ ಎಲ್ಲವನೇ. ಅಯ್ಯೋ, ಇವಾಗಿನ ಕಾಲದಾಗ ಒಂದೊಂದು ಮಕ್ಕಳು ತಾತದೆ ತತ್ತ ಎಲ್ಲ ಮಕ್ಕಳು ಅವಳಲ್ಲ ತಾತ ಗುರು ಅಂತ ಹೇಳ್ಬಿಟ್ಲು. ಇಲ್ಲ ಅಂದ್ರೆ ನಿಂಕಂತ ಎತ್ತಿತಾನೆ ಒಂದ್ ಮಧುನ.
ಏನ್ ಬೇಡ ಬಿಡತ್ತೆ.
ಏ, ನೀನತ್ತ ಓದ್ತಾ ಇರೋದಾ ಶಂಕರ?
ತಾಡ್ದತ್ರಕ.
ಯಾಕೆ ಡ್ಯೂಟಿಗೆ ಹೋಗಿಲ್ಲ?
ಬುಧವಾರದಿಂದ ಓದ್ತೀನಿ.
ಸರಿ ಹೋಗು. ಏ ನಡಿಯ, ಏನ ಇಲ್ಲೇ ಬೊಂಬೆಗಳು ಕುಣಿತಾವೇನಾ? ನಿಂಗೆ ಯಾಕ ಬಾಧೆ? ನಿಂಗೇನೇನ ಹೊಟ್ಟೆಗೆ ಬಾಧೆನಾ? ನಾನು ಇಲ್ಲಿ ನಿಂತಿದ್ರೆ ನಿನ್ನ ಮೇಲೆ ಏನೋ ನಿಂತ್ಕೊಂಡಿದ್ದೀನ ನಾನು? ಇಲ್ಲ ನಿನ್ನ ಕಾಲು ಕೆಳಗೆ ಏನೇನು ನಿಂತಿದ್ದೀನಾ? ಇಲ್ಲ ನಿನ್ನ ಕೈ ಹಿಡ್ಕೊಂಡು ನಿಂತಿದ್ದೀನಾ? ಇಲ್ಲ ನಿನ್ನ ಮೀಸೆ ಹಿಡ್ಕೊಂಡು ನಿಂತಿದ್ದೀನಾ? ನನ್ನ ಪಾಡ್ಗೆ ನಾನು ಇಲ್ಲಿ ನಿಂತಿದ್ದೀನಿ. ನೋಡ್ದೇನಾ? ನೋಡಿ ಎಷ್ಟು ಮಾತಾಡ್ತಾನೆ ನೋಡ ನನ್ನ ಮಗನಿವನು.
ಹಿಡ್ಕೊಂಡು ಸರಿಯಾಗಿ ಬಾರಿಸ್ಬೇಕು. ತಡಿ, ಈ ಕಡೆಗೆ ಬಾ, ಹುಣ್ಸು ಬರ್ಲದೇ ತಗೊಂಡು ತೀಡ್ತಾ ಇದ್ರೆ ಬರಿಗ್ಲು ಬರಿಗ್ಲು ಬಂದ್ಬಿಡ್ಬೇಕು. ಕುಯ್ಯೋ ಮರೋ ಕುಯ್ಯೋ ಮರೋ ಅಂತ ಕಿರ್ಚ್ಕೊಂಡು ಓಡೋಗ್ಬಿಡ್ಬೇಕು. ಎಲ್ಲ ಮುಟ್ಟು ಮುಟ್ಟು ನೋಡೋಣ ನನ್ನ, ನಿಂಗೆ ತಾಕತ್ತಿದ್ರೆ ಮುಟ್ಟು. ಬತ್ತಾವನೆ ಬಿಕಾರಿ ನನ್ನ ಮಗನು, ಬರ್ಲಿ ಇವತ್ತು ನನ್ನ ಮಗನಂತೂ ಸುಮ್ಮನೆ ಬಿಡಲ್ಲ. ಓ ಬಂದು ದೊಡ್ಡನು, ಲೇ ದೊಡ್ಡನೇ, ಲೇ ಶಿಕುನೇ, ಲೇ ಎತ್ತ ಹೋಗಿದ್ದೆ? ಏ ಎಲ್ಲ ಹೋಗಿದ್ದೆ?
ಅಪ್ಪ, ದೇವಸ್ಥಾನಕ್ಕೆ ಹೋಗಿದ್ನಿ, ದೇವಸ್ಥಾನಕ್ಕೆ ಹೋಗಿದ್ನಪ್ಪ.
ಮನೆಗೆ ಎಲ್ಲರಿಗೂ ಒಂದು ಮಾತು ಹೇಳ್ಬಿಟ್ಟು ಹೋಗ್ಬೇಕು ಅನ್ನೋ ಜ್ಞಾನ ಇಲ್ಲ ನಿಂಕ? ಹಾಂ, ಜ್ಞಾನ ಇಲ್ಲೇನಾ?
ಅದೇ ಇದಕ್ಕಿದ್ದಂಗೆ ನನ್ನ ಜೊತೆಗಾರರು ದೇವಸ್ಥಾನಕ್ಕೆ ಹೋಗ್ತಾ ಇದ್ರಪ್ಪ, ಅದಕ್ಕೆ ಹೋಗಿದ್ನಿ ನಾನು.
ಲೇ ನೀನು ಹೇಳ್ತಾ ಇರೋದೆಲ್ಲ ಸುಳ್ಳು. ಸುನಂದಿನ ಕರ್ಕೊಂಡು ನೀನು ಓಡೋಗಿದ್ದೆ ತಾನೇ?
ಲೇ ಶಿಕುನೆ, ಯಾಕ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ನಂಗೆ ತಿಳಿದಲೇ ನೀನು ಸುನಂದಿನ ಕರ್ಕೊಂಡು ಓಡೋಗಿದ್ದೆ ಅಂತ ನಂಗೆ ತಿಳಿಯೋದು. ಯಾಕ ಓಡೋಗಿರೋದು ಬಂದಿರೋದು ನೀನು? ನಿಧಾನ್ಗೆ ಹೋದ್ರ ಓಡೋದ್ರ? ಎಲ್ಲಾನು ಬಿತ್ಕಿತ್ ಹೋಗ್ಬಿಟ್ಟ, ಅದಕ್ಕೆ ನಾವು ವಾಪಸ್ ಬಂದಿದ್ದು.
ಇಲ್ಲ ಶಿಕೋನೆ, ದೇವರನಿಗೆ ದೇವಸ್ಥಾನಕ್ಕೆ ಹೋಗಿದ್ನಿ ನಾನು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಿಂಗೆ ಬನ್ನಿ, ಅವರು ಬಸ್ ಮಾಡಿದ್ರು, ಬಸ್ ಅವ್ರೂರಾಗ ಇಳಿಸಿದ್ರು, ಹಿಂಗೆ ತೋಟಗಳಿಂದ ನಡ್ಕೊಂಬಂದ್ಬಿಟ್ಟೆ ಶಿಕೋನೆ. ನಾನು ನೋಡಿಲ್ಲ ಶಿಕೋನೆ, ಏನೋ ನಂಗೆ ತಿಳಿದು, ಯಾರೋ ಏನೋ ತಿಳಿದು ನಂಕ.
ಲೇ ಯಾರೋ ಏನೋ ಅಲ್ಲ, ಸುನಂದಿ, ಜಾಮನ್ ಮಗಳು, ಜಾಮನ್ ಮಗಳು. ಹ್ಞೂ ಸುನಂದೆ, ನಿಂಗೆ ತಿಳಿದ ಸುನಂದೆ?
ಆ ಇಲ್ಲ ಇಲ್ಲ, ತಿಳಿದ್ ನಂಕ.
ಓ ಸುಳ್ಳು ಹೇಳ್ಬೇಡ ನೀನು, ಅವಳ ಜೊತೆಗೆಲ್ಲ ಕಷ್ಟ ಸುಖ ಮಾತಾಡ್ತಾ ಇದ್ದಿದ್ದು ನಾನೇ ನೋಡಿದ್ದೀನಪ್ಪೋ. ನೀನು ನನ್ನ ಹತ್ರ ಎಲ್ಲ ಸುಳ್ಳು ಹೇಳ್ಬೇಡ. ನಡಿಯ ಮನೆಗ, ನಡಿ ಮನೆಗೆ ನಡಿ ನಡಿ. ಇವತ್ತಂತೂ ನಿನ್ನನ್ನು ಏನು ಮಾಡ್ತೀನಿ ಅಂತ ನನಗೆ ತಿಳಿದು ನಡಿ. ಲೋಫರ್ ನನ್ನ ಮಗನೇ, ಮಾನ ಮರ್ಯಾದೆ ಏನೇನು ಅದೇನಾ ನಿಂಕ? ಲೇ ಯಾವನವನು, ಮಾನ ಮರ್ಯಾದೆ ಅದೇನಾ? ಎಲ್ಕ ಹೋಗಿದ್ದೆ ನೀನು? ಹಾಂ,
ಅದೇ ಹೇಳಿದ್ನಪ್ಪ ದೇವಸ್ಥಾನಕ್ಕೆ ಹೋಗಿದ್ನಿ ಅಂತ, ಅಷ್ಟೇ, ಇನ್ನೆತ್ತ ಹೋಗಿಲ್ಲಪ್ಪ.
ನಡಿ ಮನೆ ಹತ್ರಕ್ಕೆ ನಡಿ, ಬರ್ತೀನಿ ನಡಿ, ಬರ್ತೀನಿ ನಡಿ. ಇವತ್ತು ಕೈಯೋ ಕಾಲ ಮುರಿತೀನಿ ನಡಿಯಾ, ಇನ್ನೊಂದ್ಕಿತ ಹೋಗ್ಕೊಡ್ತು ನೀನು. ಕೈಯೋ ಕಾಲ ಮುರಿತೀಯಾ? ಓ ಅವನೇನು ಕೋಳಿ ಹಂಗೆ ಕಾಣಿಸ್ತಾವನೇನು ನಿಂಕ?
ಅಪ್ಪ ನೀನು ಸುಮ್ಮನೆ ಇರಪ್ಪ ನೀನು. ದೊಡ್ಡಪ್ಪನ ಸುಮ್ಮನೆ ಅವನೇ, ನೀನು ಯಾಕೆ ಹಿಂಗಾಡ್ತಾ ಇದೀಯಾ?
ಲೇ ನಿಂತ್ಕೊಳ್ಳ ನೀನು ಅಲ್ಲಿ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳ ನೀನು. ಮಾತಾಡಿದ್ರೆ ಬೀಳ್ತವೆ ನಿನ್ ಗೇಟ್ಗಳು.
ಲೇ ದೊಡನ, ಎತ್ತ ಹೋದ ನೀನು? ತುಣನಿಯ ಕಡ್ಕೊಂಡು ಓಡೇ ಬಿಟ್ಟಿದಂತ ಹೌದೇನ ನಿಜ ಅಣ್ಣ?
ಇಲ್ಲ ಸರಸ್ವತಿ, ಎಲ್ಲರೂ ಸುಳ್ಳು ಹೇಳ್ತಾರೆ. ಅವಳು ಎಲ್ಲವಳ ಏನೋ ನನಗೇನು ತಿಳಿದ್ವಾ?
ಲೇ ಅವಳು ಅವ್ರ ಊರಾಗಿಲ್ಲ, ನಮ್ಮ ಅತ್ತೆ ಅವ್ರ ಊರಾಗ ಹೋಗಿದ್ನಿ ನಾನು, ನೋಡಿದ್ನಿ. ಅವಳು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೋಗವಳೆ, ನೀನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೋಗಿದ್ದೆ. ಹ್ಞೂ ಅವಳು ಎಲ್ಲ ಕಾಣಿಸಿದ್ಲೆ ದೇವಸ್ಥಾನ ನಿಂಕ?
ಹಾಂ ಇಲ್ಲ ಶಿಕ್ಕುನೆ, ಕಾಣಿಸಿಲ್ಲ.
ಎಲ್ಲ ನೋಡ್ಕೊಂಡ್ಬಿಡು, ಯಾರ ಜೊತೆಗೆ ಹೋಗಿತ್ತಾಳೆ. ನಡಿ ಮನೆಗೆ ನಡಿ. ಹ್ಞೂ ನಡಿ, ಅಷ್ಟು ಸ್ನಾನ ಮಾಡ್ಕೊಂಡು ಸುಧಾರ್ಸ್ಕೊ ನಡಿ, ಸುಧಾರ್ಸ್ಕೊ ನಡಿ. ಅಲ್ಲಿ ಬೆಟ್ಟನ್ ಕಳೆದು ಗುಟ್ಟ ಮಾಡ್ಬಿಟ್ಟು ಬಂದವನೇ, ಸುಧಾರ್ಸ್ಕೊ. ಏ ಆ ಅಪ್ಪನ ವಯಸ್ಸಾಗೈತೆ ನಡಿ, ಆ ಅಪ್ಪನ ಮಾತು ಏನು ಕೇಳ್ತೀಯ ನೀನು? ಆ ಅಪ್ಪಂದು ಇದ್ದಿದ್ದೆ ಗೋಳು ನಮ್ಗೆ, ಯಾವಾಗಲೂ ಬುಡ್ಕೊಂತ ಇರ್ತಾನೆ. ಏನು ಮಾಡೋಕ್ಕಾಗಲ್ಲ, ವಯಸ್ಸಾದ್ಮೇಲೆ ಕೋತಿ ಬುದ್ಧಿ ಅಂತೆ. ಹ್ಞೂ ನೋಡ್ದೇನಾ ಏನ ಮಾಡೋದು ನಿಮ್ಮ ಅಪ್ಪನ? ಅವ್ನ ಮನೆಗೆ ದೊಡ್ಡವನ, ಅವ್ನು ಸುಮ್ಮನೆ ಇರ್ತಾನೆ, ಈ ನನ್ನ ಮಗನ ಸುಮ್ಮನೆ ಇರಲ್ಲ. ಏನು ಮಾಡ್ಬೇಕು ಈ ನನ್ನ ಮಗನ ಹೇಳು. ಮುಚ್ಚ ಬಾಯಿ, ಮುಚ್ಚ ಬಾಯಿ. ಏನು ಕಳ್ತಾ ಇರೋದು ನೀನು? ಏನು ಕಳ್ತಾ ಇರೋದು?
ನಮ್ಮ ಅಪ್ಪನ ನೋಡಿದ್ರೆ, ಸರಸ್ವತಿ ಅತ್ತೆ ನೋಡಿದ್ರೆ ನಂಗೆ ಏನು ಮಾಡ್ಬೇಕಂತ ತಿಳಿತಾ ಇಲ್ಲ ಅಣ್ಣ. ಅವಶ್ಯಕವೇ ಕಣ್ಣೀರು ಬರ್ತಾವಣ್ಣ ನಿಜವಾಗ್ಲೂ ಅಣ್ಣ.
ಯಾಕಲೇ ನಮ್ಮಿಬ್ಬರು ನೋಡಿದ್ರೆ ನಿಂಕ ನಗು ಬರೋದು? ನಗುವಲ್ಲ ಅಳು ಬರೋದು?
ಯಾಕ ಅತ್ಯಂತ ಅತ್ತಾಡಿಯ ನೀನು? ಅಬ್ಬರ ಕಲ್ಲಿದ್ದೀರಾ? ಏನ್ ಮರಕ್ಕ ಅಲ್ಲ?
ಲೇ ನಡಿಯ ದೊಡ್ಡನೆ, ನಡಿ ಮನೆಗೆ ನಡಿ, ಬರ್ತೀನಿ ನಡಿ. ಇವತ್ತಂತೂ ನಾನು ನಿನ್ನನ್ನು ಏನು ಮಾಡ್ತೀನೋ ನನಗೆ ತಿಳಿತು. ಲೇ ನಡಿಯ, ನೀನು ದಿಗ್ಲು ಬೀಳ್ಬೇಡ, ನಡಿಯಲೇ, ನಾನು ಇದ್ದೀನಿ. ನಾನಿರೋರ್ಗೂ ನೀನು ದಿಗ್ಲು ಬೀಳ್ಬೇಡ, ನಡಿ. ಶಿಕೊನೆ ಅಪ್ಪನು ಹೋಯ್ತನ್ಲೇ. ಅಯ್ಯ ನಡಿಯ, ಒಯ್ಯಲ್ಲ ಮಾಡಲ್ಲ, ಸುಮ್ಮನೆ ರೋಪ್ ಆಗ್ತಾನ ಅಷ್ಟೇ, ನಡಿ.
ಸ್ನೇಹಿ ಅವ್ರ ಊರ್ಗೆ ಹೋದ್ರೇನಾ?
ಓ ಹೋದ್ರು ನಡಿಯ. ಏ ಸರಸ್ವತಿ ಬಾರ, ಕರ್ಬೇವಿನ ಸೊಪ್ಪು ಕಿತ್ಕೊಡ್ತೀನಿ.
ಹ್ಞೂ ನಡಿ.
ಶಾನ್ ಬೋಗ್ರೆ, ಶಾನ್ ಬೋಗ್ರೆ.
ಓ ಪಟೇಲಪ್ಪ.
ಮನೆ ಹತ್ರಕ್ಕೆ ಹೋಗಿದ್ನಿ, ಹಿಂಗೆ ತೋಟದ ಹತ್ರಕ್ಕೆ ಹೋಗೋರೆ ಅಂದ್ರು, ಅದಕ್ಕೆ ಹಿಂಗೆ ಓಡ್ ಬಂದೆ.
ಹೇಳ್ ಪಟೇಲಪ್ಪ.
ಅದೇ ನಿಮ್ಮ ಆಶಂಕರ್ಗ ಒಂದು ಹುಡುಗಿ ನೋಡಿದ್ದೀನಪ್ಪ. ಹುಡುಗಿನ? ಹೂನ ಆಶಂಕರ, ಯಾಕ ರಾಗ ಹೇಳ್ತಾ ಇದೀಯಾ?
ಹೌದಾ, ಯಾವ ಊರಪ್ಪ?
ಅಯ್ಯೋ ಇಲ್ಲೇ ಬೈರ್ಸಂದ್ರ. ಹ್ಞೂ ಚೆನ್ನಾಗದೆ ಹುಡುಗಿ. ಹುಡುಗಿ ಹೆಸರು ಅಹಲ್ಯ ಅಂತ. ಅಹಲ್ಯ ಆದಿಶಂಕರ, ಈ ಹೆಸರು ಬಲಗಳು ಚೆನ್ನಾಗಿ ಬರ್ತವೆ. ಇಬ್ಬರು ಮಕ್ಕಳು. ಈ ಹುಡುಗಿನೇ ದೊಡ್ಡ ಹುಡುಗಿ, ತಮ್ಮನೊಬ್ಬರು ಅವನೇ.
ಏನು ಓದವಳೆ?
ಹುಡುಗಿ ಏನೋ MBBS ಓದವಳಂತೆ.
MBBS ಹಂಗಂದ್ರೆ?
ಡಾಕ್ಟ್ರು.
ಡಾಕ್ಟ್ರು ಓದಿರೋ ಹುಡುಗಿನ ಹುಡುಗಿ?
ಹ್ಞೂ, MBBS ಅಂದರೆ ಡಾಕ್ಟ್ರೇ.
ಹೌದೇನು? ಎಲ್ಲಿ ಡಾಕ್ಟ್ರು?
ಇಲ್ಲ ಇಲ್ಲ, ಎಲ್ಲೂ ಇಲ್ಲ, ಮನೆಗೆ ಇರ್ತಾಳೆ. ಅವ್ರಿಗೂ ದಂಡಿಗೆ ಅದೇ ಆಸ್ತಿ ಎಲ್ಲನೂ, ಮನೆಗೆ ಇರ್ತಾಳೆ.
ಓ, ಹೌದಾ, ಸರಿ ಸರಿ ಆಯ್ತು.
ಸರಿ, ಯಾವತ್ತು ಹೋಗೋಣ?
ಇವಾಗ ಹೋಗೋಣ ನಡಿಯಪ್ಪ, ಇನ್ನ ಟೈಮ್ ಅದಲ್ಲ, ದೂರನೇ ಊರು.
ಇಲ್ಲ ಇಲ್ಲ, ಹತ್ರನೇ. ಅದೇ ಬೈರ್ಸಂದ್ರೆ ನಿಮ್ಗೆ ತಿಳಿದೆ.
ತೆಳೆದು ಬೆಂಗಳೂರು ಹತ್ರ ಒಂದದೆ, ಇಲ್ಲಿ ನಮ್ಮೂರ ಹತ್ರ ಇರೋದೇನೋ?
ನಮ್ಮೂರ ಹತ್ರ ಇರೋ ಬೈರ್ಸಂದ್ರನೇ.
ನಮ್ಗೇನು ಹುಡುಗಿ ಸಮಾಧಾನ ಆದ್ರೆ ಅವನ್ನೊಂದು ದಿವಸ ಕರ್ಕೊಂಡು ಹೋಗೋಣ, ಸರಿನಾ?
ಸರಿ ಶಾನ್ ಬೋಗ್ರೆ, ಆಯ್ತು, ಬರ್ರಿ ಹೋಗೋಣ. ಅಣ್ಣ ನಾನು ಬರ್ತೀನಿ.
ಮೂರು ಜನ ಬೇಡ ಇರಪ್ಪ, ನೋಡ್ಕೊಂಬರ್ತೀರಿ.